ಸೊ DK Shivakumar ಅವ್ರದ್ದು ಚುನಾವಣೆ ರಾಜಕಾರಣಕ್ಕೆ ಬರೋದಕ್ಕಿಂತ ಮೊದಲಿಂದನೂ ಅವ್ರ ಬಿಸ್ನೆಸ್ ಇದೆ, ಅವ್ರ ದಾಖಲೆಗಳಿದೆ. ಸೊ ಅದರಿಂದ ಅವ್ರು ಆ ಪ್ರಶ್ನೆ ಹೇಳಿದ್ದಾರೆ, ಇವ್ರು ಈ ಪ್ರಶ್ನೆ ಹೇಳಿದ್ರು.
DK ಅವ್ರದ್ದು ಹಿನ್ನೆಲೆ ಪ್ರಶ್ನೆ ಮಾಡಿದ್ರು ಸರ್,
ಸರ್, ಕುಮಾರಸ್ವಾಮಿ ಅವ್ರು ಹೇಳ್ತಾರೆ
ಹೇಳಿ, ದೊಡ್ಡ ಹಳ್ಳಿಲಿ ಎಲ್ಲರೂ ಹುಡ್ತಾ, ಇವತ್ತು 100 ವರ್ಷದಲ್ಲಿ ಈ ದೇಶ ಕುಡಿಯೋಕ್ಕೆ ನೀರಿರಲಿಲ್ಲ.
ದೊಡ್ಡಾಲಹಳ್ಳಿಯಲ್ಲಿ ಏನ್ ಮಾಡ್ತಿದ್ರು ಅನ್ನೋ.
ಇವತ್ತು ಸಣ್ಣ ಹಳ್ಳಿಗೂ ಇದೆ. ಇವತ್ತು ಪೆಟ್ಟಿ ಅಂಗಡಿ ಇಟ್ಕೊಂಡ್ರು ಕಾರಲ್ಲಿ ಹೋಗ್ತಾರೆ. ಇದು ಗ್ಲೋಬಲೈಸೇಷನ್ ರೀ. ಎಲ್ಲರೂ ಫೋನ್ ಇಟ್ಕೊಂಡಿದ್ದೀವಿ. ನಾನು ZP member ಇದ್ದಾಗ 10,000 ಬತ್ತಿತ್ತು, 8,000 ಬತ್ತಿತ್ತು ಫೋನ್ ಬಿಲ್ಲು. ಇವತ್ತು ಎಷ್ಟು ಬರ್ತದೆ ರೀ? 500 ರೂಪಾಯಿ ಬರುತ್ತೆ. ದೇಶ ಈ ಪ್ರಪಂಚದಲ್ಲಿ ಈ ಬದಲಾವಣೆನ ನಾವು ಅರ್ಥ ಮಾಡ್ಕೋಬೇಕು ಫಸ್ಟು. ಇವತ್ತು ನಾವು ಊರಿಗೆ ಹೋದರೆ, ನಾನು ಯಾವುದೋ ಒಂದು ಕಮದಳ್ಳಿಗೆ ಹೋಗಿದ್ದೆ ಇಲ್ಲಿ ಬೀಗ ಮಧ್ಯಾಹ್ನ ಮಾರಿ ಹಬ್ಬಕ್ಕೆಲ್ಲ ವಾಪಸ್ ಬಂದ್ಬಿಟ್ಟೆ ನಾನು. ಉದ್ದಕ್ಕೂ 3 ಕಿಲೋಮೀಟ್ರ್ ರಸ್ತೆ ಇತ್ತು. ಇವತ್ತು ಬೆಂಗಳೂರಿನಿಂದ ಬರ್ತಕ್ಕಂಥ ಪ್ರತಿಯೊಬ್ಬರು ಕಾರ್ನಲ್ಲಿದ್ದಾರೆ. ಮೊದಲು ಒಂದು ನಮ್ಮೂರಿನಲ್ಲಿ ನಾನೇ ಫಸ್ಟ್ ಬೈಕು ಬುಲೆಟ್ ತಗೊಂಡಿದ್ದನು. ಇವತ್ತು ನಮ್ಮೂರಲ್ಲಿ ಒಂದು 50 ಕಾರಿದೆ. ಅವತ್ತಿಗೂ ಇವತ್ತಿಗೂ ದೊಡ್ಡ ಇವ್ರು ಹೆಂಗಿದ್ರು, ದೇವೇಗೌಡರು ನನ್ನ ಜೊತೆಲಿ ಹಂಚ್ಕೊಂಡಿದ್ದ ದಿನಗಳು ನೋಡಿದ್ದೀನಿ ನಾನು.
ನೀವು ಸ್ವಲ್ಪ ಎಕ್ಸ್ಪ್ಲೇನ್.
ಸೊ ಎಲ್ಲರೂ 40 ವರ್ಷದಿಂದ 50 ವರ್ಷದಿಂದ ಸೊ ಎಲ್ಲರೂ ಆರ್ಥಿಕವಾದಂಥ ಪರಿಸ್ಥಿತಿ ಏನಿತ್ತು ಅಂತ ಗೊತ್ತಿದೆ. ಬತ್ತಾ ಬತ್ತಾ ಇವತ್ತು ಆರ್ಥಿಕವಾಗಿ ಬೆಳವಣಿಗೆ ಆಗಿದೆ, ದೇಶ ಅಭಿವೃದ್ಧಿ ಆಗಿದೆ, ರಸ್ತೆ ಆಗಿದೆ, ಕುಡಿಯೋ ನೀರಾಗಿದೆ, ಈ ಥರದ್ದೆಲ್ಲ ಆಗಿದೆ. ಹಂಗೇನೆ DK Shivakumar ಸಹ ಅವತ್ತಿನ ಕಾಲದಲ್ಲಿ ಬಡ ಒಂದು ಹಂತದಲ್ಲಿದ್ದರು, ಇವತ್ತು ಸಂತೃಪ್ತಿಯಾಗಿದ್ದಾರೆ.
ಸರ್, ಕುಮಾರಸ್ವಾಮಿ ಅವ್ರು
ತಪ್ಪೇನು?
ಅಂದ್ರೆ ಸರ್, ರಾಜಕೀಯ ಬರೋಕ್ ಮುಂಚೆ ಏನ್ ಬಿಸ್ನೆಸ್ ಮಾಡ್ತಾ ಇದ್ರು ಸರ್ ಅವರು?
ಹೇಳ್ತಾರೆ, ನಾನು ಸಿನಿಮಾ ರಂಗದಲ್ಲಿ ಸಂಪಾದನೆ ಮಾಡಿದ ಹಣದಿಂದ ನಾನು ಖರೀದಿ ಮಾಡಿರೋದು ಅಂತ ಹೇಳಿ.
ಇವರು ಆ ಸಿನಿಮಾ ರಂಗದಲ್ಲಿ ಆದವ್ರು ಏನೇನಾಗಿದೆ ಗೊತ್ತಿಲ್ವ ಪಾಪ. ಸಿನಿಮಾ ರಂಗದಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಡಾಕ್ಟ್ರುಗಳು, ಪ್ರೊಡ್ಯೂಸರ್ಗಳು ಇವತ್ತು ಯಾವ ಪರಿಸ್ಥಿತಿಲಿದ್ದಾರೆ. ಸಿನಿಮಾ ರಂಗ ಆ ರೀತಿ ಎಲ್ಲರೂ ಆರ್ಥಿಕವಾಗಿ ಬಲಿಷ್ಠರಾಗಿದ್ದರೆ ಸಂತೃಪ್ತಿ ಇರೋದು. ಸಿನಿಮಾ ರಂಗದಲ್ಲಿ ಯಾರೋ ಬೆಳೆ ಎಣಿಸೋ ಒಂದು 4 ಜನ ಬಿಟ್ಟರೆ ಆರ್ಥಿಕವಾಗಿ ಇವತ್ತು ಅನೇಕರು ಸಮಸ್ಯೆನ ಎದುರಿಸ್ತಾರೆ. ಸಿನಿಮಾ ರಂಗ ಅಷ್ಟು ಸುಲಭ ಅಲ್ಲ. ಸಿನಿಮಾ ರಂಗದಿಂದ ಇವರು ದುಡ್ಡು ಮಾಡಿದರೆ ಅವತ್ತಿನ ಲೆಕ್ಕ ತೋರಿಸ್ಲಿ. ಅವತ್ತೇನು ತೋರಿಸಿದ್ದಾರೆ ಸಿನಿಮಾ ರಂಗ. ಇವರು MP ದೇವೇಗೌಡರು 94ರಲ್ಲಿ ಮುಖ್ಯಮಂತ್ರಿ ಆಗೋದಕ್ಕಿಂತ ಮೊದಲು ಇವರು ಸಿನಿಮಾ ರಂಗದಲ್ಲಿ ಇದ್ದರು. ಅವತ್ತು ತೋರಿಸ್ಲಿ, ಅವತ್ತೇನಿತ್ತು ಆಸ್ತಿ, ಅದಾದಮೇಲೆ ಏನಾಗಿದೆ ಆಸ್ತಿ ತೋರಿಸ್ಲಿ. ಅದರಿಂದ ನನ್ನ ಅನಿಸಿಕೆ ಈ ಕೆಸರೆಚ್ಚಾಡೋ ಅದನ್ನು ಬಿಡಬೇಕು DK Kumaraswamy ಅವರು. ನಾನು DK Shivakumar ಅವರು ಮಾಡಲಿ ಅಂತ ಹೇಳಲ್ಲ, ಮೊದಲು ಮಾಡ್ತಾ ಇರೋರು HD Kumaraswamy ಅವರು, ಅವರು ಕೌಂಟ್ರ್ ಮಾಡ್ತಾಯಿದ್ದಾರೆ. ಇದನ್ನು ಬಿಟ್ಟು ಇದನ್ನು ಸಮಾಜ ಜನನೂ ನೋಡ್ತಾವ್ರೆ. ನನಗೂ ಸಾಕಷ್ಟು ಜನ ಫೋನ್ ಮಾಡಿದ್ರು, ಇವರಿಬ್ಬರಿಗೂ ಯಾರೂ ಬುದ್ಧಿ ಹೇಳೋರಿಲ್ಲ. ನಾನು ಹೇಳಿದೆ DK ಶಿವಕುಮಾರ್ದು ಏನು ತಪ್ಪಿದೆ, ಇವ್ರು ಕೆಣಕಿದಾಗ ಅವ್ರು ಉತ್ತರ ಹೇಳಬೇಕಾಗತ್ತೆ ಅಂತೇಳಿ. ಕುಮಾರಸ್ವಾಮಿ ಅವರು ಇದು ಬಿಟ್ಟು ಕೇಂದ್ರದಲ್ಲಿ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದ ಒಬ್ಬ ಮಂತ್ರಿಯಾಗಿ ಹೋಗಿ ಮಂಡ್ಯ ಜಿಲ್ಲೆಯ ಒಬ್ಬ ಸಂಸದ ಕೇಂದ್ರದಲ್ಲಿ ಮಂತ್ರಿಯಾಗಿ ಒಳ್ಳೆ ಕೆಲಸ ಮಾಡಲಿ, ನಾವು ಸಂತೋಷ ಪಡ್ತೀವಿ, ಹೆಮ್ಮೆ ಪಡ್ತೀವಿ. ಇವತ್ತು ಈ ಮಳೆ ಹಾನಿಯಿಂದ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ. ಬಂದು ವಿಸಿಟ್ ಮಾಡ್ತಾರಲ್ಲ, ವಿಸಿಟ್ ಮಾಡೋದ್ರಿಂದ ದೊಡ್ಡಸ್ಗೆ ಅಲ್ಲ, ಒಂದಷ್ಟು ಹಣ ರಿಲೀಸ್ ಮಾಡಿಸ್ತಾರೆ.